ಕುಮಟಾ ಪಟ್ಟಣದ ಹೆಗಡೆ ಕ್ರಾಸ್ನಿಂದ ಗಿಬ್ ಸರ್ಕಲ್ ವರೆಗಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಇಕ್ಕೆಲೆಗಳಲ್ಲಿರುವ ಗೂಡಂಗಡಿಗಳನ್ನು ತೆರವುಗೊಳಿಸುವ ಕಾರ್ಯಾಚರಣೆಯನ್ನು ತಹಶೀಲ್ದಾರ್ ಮತ್ತು ಪುರಸಭೆ ಅಧಿಕಾರಿಗಳು ನಡೆಸಿದರು.
ಕುಮಟಾ ಪಟ್ಟಣದಲ್ಲಿ ಚತುಷ್ಪಥ ಹೆದ್ದಾರಿ ಪೂರ್ಣಗೊಂಡಿಲ್ಲ ಎಂಬ ಆರೋಪದ ಮೇರೆಗೆ ಜಿಲ್ಲಾಧಿಕಾರಿಗಳು ಕುಮಟಾ ಪಟ್ಟಣದ ಹೆದ್ದಾರಿ ಇಕ್ಕೆಲೆಗಳಲ್ಲಿ ಕುಲ್ಲಾಪಡಿಸುವಂತೆ ಆದೇಶ ನೀಡಿದ್ದಾರೆ. ಈ ಆದೇಶದ ಮೇರೆಗೆ ಸಹಾಯಕ ಆಯುಕ್ತೆ ಕಲ್ಯಾಣಿ ಕಾಂಬ್ಳೆಯವರು ಪೊಲೀಸ್ ಇಲಾಖೆ ಸಹಕಾರದಲ್ಲಿ ಹೆದ್ದಾರಿ ಇಕ್ಕೆಲೆಗಳಲ್ಲಿರುವ ಗೂಡಂಗಡಿಗಳನ್ನು ತೆರವುಗೊಳಿಸುವಂತೆ ತಹಶೀಲ್ದಾರ್ ಮತ್ತು ಪುರಸಭೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಎಸಿ ಅವರ ಸೂಚನೆ ಮೇರೆಗೆ ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ ಮತ್ತು ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ನೇತೃತ್ವದಲ್ಲಿ ಮಂಗಳವಾರ ಬೆಳಿಗ್ಗೆಯಿಂದಲೇ ಹೆಗಡೆ ಕ್ರಾಸ್ನಿಂದ ಕಾರ್ಯಾಚರಣೆ ಶುರುವಾಗಿದೆ. ಹೆಗಡೆ ಕ್ರಾಸ್ನಿಂದ ಗಿಬ್ ಸರ್ಕಲ್ ವರೆಗಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಇಕ್ಕೆಲೆಗಳಲ್ಲಿರುವ ಎಲ್ಲಾ ಗೂಡಂಗಡಿಕಾರರಿಗೆ ಸ್ವಯಂ ಕುಲ್ಲಾಪಡಿಸಲು ಸೂಚಿಸಿದ್ದಾರೆ. ಬಹುತೇಕರು ತಮ್ಮ ಗೂಡಂಗಡಿಗಳನ್ನು ತೆರವುಗೊಳಿಸುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಹಳೆ ಮತ್ತು ಶಿಥಿಲಾವಸ್ಥೆಯಲ್ಲಿರುವ ಗೂಡಂಗಡಿಗಳನ್ನು ಪುರಸಭೆಯು ಜೆಸಿಬಿ ಮೂಲಕ ತೆರವುಗೊಳಿಸುವ ಕಾರ್ಯ ಮಾಡಿದೆ. ಈ ಕಾರ್ಯಾಚರಣೆಯಿಂದ ಅಸಮಾಧಾನಗೊಂಡ ಗೂಡಂಗಡಿಕಾರರು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕರಿಗೆ ಕರೆ ಮಾಡಿ ತಮ್ಮ ಅಳಲನ್ನ ತೋಡಿಕೊಂಡ ಹಿನ್ನೆಲೆಯಲ್ಲಿ ಸ್ಥಳಕ್ಕಾಗಮಿಸಿದ ಸೂರಜ್ ಸೋನಿ ಅವರು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸಣ್ಣಪುಟ್ಟ ವ್ಯಾಪಾರ ನಡೆಸಿಕೊಂಡು ಜೀವನ ನಡೆಸುವ ಗೂಡಂಗಡಿಕಾರರನ್ನ ಏಕಾಏಕಿ ಒಕ್ಕಲೆಬ್ಬಿಸಿದರೆ ಅವರ ಕುಟುಂಬ ಬೀದಿಗೆ ಬೀಳುವ ದುಸ್ಥಿತಿ ಇದೆ. ಹಾಗಾಗಿ ಅವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಆಗ್ರಹಿಸಿದರು.
ಮಾಡ್ತಾ ಹೋಗ್ಬಿಡ್ಬೇಕು.
ಇಲ್ಲ ಸರ್, ನಾವು
ಅಲ್ಲ ಸರ್, ಈಗ ಈಗ ಏನ್ ಮಾಡಿದೀವಿ, ಮಾಡಿ ಎಲ್ಲ ತೆಗ್ದಿದೀವಿ,
ನೀವು ತೊಂದರೆ ಕೊಡಕ್ಕಲ್ಲ.
ಇಲ್ಲ, ಈಗ ಒಮ್ಮೆಲೆ ಸರ.
ಅಂಗಡಿ ಇಲ್ಲೇ ಇಟ್ಕೊಂಡಿರ್ತೀವಿ ಅಷ್ಟೇ.
ಅಂಗಡಿ ಇಟ್ಕೊಳಕ್ ಆಗಲ್ಲ ಇಲ್ಲಿ, ಇಲ್ಲಿ ಆಗೋದಿಲ್ಲ ಅನ್ಸುತ್ತೆ.
ಅಲ್ಲ, ಈಗ ಸರ, ಈಗ ಅವ್ರು ಆಗಲ್ಲ ಅಂತ ಹೇಳಿದ್ರೆ ನಮ್ಗೊಂದ್ ಜಾಗ ಕೊಡ್ಬೇಕು.
ಅಲ್ಲ, ಆಮೇಲೆ ನಮ್ಗೆ ಇಟ್ಕೊಳ್ಳೋ ಕೊಡ್ತಾರಲ್ಲ ಅವರು.
ಸರ ಸರ
ಪಿ ಡಿ ಅವ್ರ ಜೋಡಿ ಬೇಕಾದ್ರೆ ಹಚ್ಚಿ ಕೊಡ್ರಿ ನೀವು ಪಿ ಡಿ ಅವ್ರಿಗೆ ಮಾತಾಡ್ತಾರೆ.
ಆಯ್ತು ನೀವು ಅಷ್ಟೇ. ಹ್ಮ್ ಚಕ್ರ ಗಿಕ್ರ ಮಾಡ್ಕೊಂಡು ಏನಾರು ಮಾಡ್ಕೊಂಡ್ ಬರ್ರಿ. ಬೇಡ.
ಅವನು ತುಂಬ್ಕೊಳ್ಬೇಕು.
ಮತ್ತೆ ಒಂದು I R P ಅವರಲ್ಲಿ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್, ನೀವು ನೀವು ಇವ್ರಿಗೆಲ್ಲ ಒಂಥರ ಮಾಡ್ಬೇಕಲ್ಲ, ಮಾಡಿಲ್ಲ. ಈಗ ಸ್ಲೋ ಆಗಿ ಮಾಡ್ತಾ ಇದ್ದೀರಿ. ಇದು ಅಂತ ಬಾಟಲ್ ನೆಕ್ ಅಲ್ಲ ಇದು. ಆದ್ರೂ ನಾವು we go with rules, ನಾವು ರೂಲ್ಸ್ ಪ್ರಕಾರ ಹೋಗುವ. ಆದ್ರೂ ನೀವು ಮಾಡ್ಬೇಕು, ಸ್ಟಾರ್ಟ್. ನೀವು ಏಕಾಏಕಿ ಬಂದದು ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಅಂತ it hurts, ಅದು
ನಾವು ಈಗ
ಸರ್, ಇವರು ಸರ್ ಫಿಫ್ಟೀನ್ ಡೇಸ್ ಬಿಫೋರ್
ಅವ್ರಿಗೆ ನೋವು. ಅದೆಲ್ಲ ಗೊತ್ತಿರ್ತದೆ.
ಹದಿನೈದು ಇಪ್ಪತ್ತು ದಿವಸ ಆಯ್ತು.
ಇಂಥದ್ದು ಎಷ್ಟು ಲೆಟರ್ ಲವ್ ಲೆಟರ್ ಹಾಕ್ಲಿಲ್ಲ ಅವರು, ಎಲ್ಲ ನಾವು ನೋಡೋದು ಇದು. ಬಟ್ ಈಗ ಪ್ರಾಕ್ಟಿಕಲ್ ಆಗಿ ಸ್ಟಾರ್ಟ್ ಮಾಡಿ. ಬೇಡ ಅಂದ್ರೆ ಹೇಳ್ತಾರೆ. ಅವ್ರಿಗೂ ಗೊತ್ತು ತಾವು ನಮ್ಮ ದಾರಿ ನಮ್ಮ ಜಾಗದಲ್ಲಿ ಇಲ್ಲ ಅನ್ನೋದು ಅವ್ರಿಗೂ ಚೆನ್ನಾಗಿ ಗೊತ್ತದ. ಅವ್ರು ಬದುಕೋ ದಾರಿ ಕಂಡು ಹಿಡ್ಕೊಂಡಿದ್ದಾರೆ ಅಷ್ಟೇ. ಈಗ ನಿಮ್ಗೆ ಇಲ್ಲಿ ಇಲ್ಲಿ ಬೇಕಾದ್ರೆ ನಿಮ್ಗೆ ತಂದು ನಿಲ್ಲಿಸ್ತೀನಿ, ಎಲ್ಲ ಡಿಗ್ರಿ ಗಿಗ್ರಿ ಆದವರೆಲ್ಲ ಇದ್ದಾರೆ. ಬಟ್ ಇದು ಒಂದು ಟೂರಿಸಂ ಸ್ಪಾಟ್ ಆದಕ್ಕೆ ಒಂದಿಷ್ಟು ಬಿಸ್ನೆಸ್ ಆಗ್ತಾ ಇದೆ ಪಾಪ ಅವ್ರಿಗೆ. ಹಂಗಾಗಿ ಒಂದ್ ಸೈಡಿಂದ ಸ್ಟಾರ್ಟ್ ಮಾಡ್ಬಿಡಿ, ಅವ್ರ ಲೈನ್ ನೋಡ್ಕೊಂಡು ಆಟೋಮೆಟಿಕ್ಲಿ ಅದನ್ನ ನಿಮ್ಗೆ ಕೆಲಸ ಮಾಡೋಕೆ ಸರಿ ಮಾಡಿ.
ಇಲ್ಲ ಸರ್, ತಾವು ತಾವು ಹೇಳಿದ್ದು ಮಾನ್ಯ ಹೋದ್ಸಲ ತಾವು ಹೇಳಿದ್ರಲ್ಲ, ಅದಕ್ಕೆ ನಾವು ಮೊದಲು ಮಾಡಿದ್ವಿ ಸರ್.
ಹ್ಮ್ ಅಲ್ಲಲ್ಲ ಹಂಗೆ ಮಾಡಿದ್ರಲ್ಲ.
ಈಗ ಏನಾಗ್ತಾ ಇದೆ ಪ್ರತಿ ದಿವಸ, ಇವತ್ತು ಬೆಳಗ್ಗೆ ಮಾ ಮೇಲಾಧಿಕಾರಿ ನಮ್ದು ಮೈಸಿ ತೊಗೊಂಡು ನೀವು ಮುನ್ಸಿಪಾಲ್ಟಿ ಅವ್ರದ್ದು ನಮ್ಮ ನಾವು ಏನಾಗ್ತಾ ಇದೆ ಅಂದ್ರೆ ಸರ್, ಅವ್ರಿಗೆ ನೀವು ಸಹಕಾರ ಮಾಡ್ತಾ ಇಲ್ಲ ಮುನ್ಸಿಪಾಲ್ಟಿ ಅವರು, ಹಂಗೆ ಹಿಂಗೆ ಅಂತ ನಮಗೆ ಅಲ್ಲಿ.
ಅಲ್ಲಿ ನಮ್ಗೆ ಬರ್ತಾ ಇರೋದು ಅಲ್ಲಿಂದ ಅದೇ ಪ್ರಾಬ್ಲಮ್.
ಕೆಲಸ ಮಾಡೋಕ್ಕೆ ಅವ್ರಿಗೆ ಆಯುರ್ಬೇರು ಕೆಲಸ ರೋಡ್ ಗಾಡಿ ಬಂದ್ಮೇಲೆ ಹೋಗೋದೇ ಅವ್ರ ಪಾಪ. ಅವ್ರಿಗೂ ಗೊತ್ತಿರ್ತದೆ, ಏನೋ the fact. ಇದ್ದಷ್ಟು ದಿನ ಬದುಕ್ತೀನಿ ಅಂತಾರೆ.
ಸರ್ಕಾರ ಕೊಟ್ರೆ ಇಲ್ಲಿ ಡೆವಲಪ್ಮೆಂಟ್.
ಈಗಿಂದ ಈಗ ತೆಗೀರಿ, ನಾವ್ ಎತ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ.
ಈಗ ರೋಡ್ ಆಗ್ಲಾದ್ಮೇಲೆ ನಾವೇನ್ ಇಟ್ಕೊಳ್ಳೋದಿಲ್ರಿ, ನಾವು ನಾವು ಹೋಗೋದೇ ಸರ್.
ಹಾ ಹಾ
ಅಲ್ಲಲ್ಲ, ರೋಡ್
ಅಲ್ಲಿ ತನಕ ನಮ್ಗೆ ಸೈಡಿಗೆ ಒಂಚೂರು ಸೈಡಿಗೆ ಒಂಚೂರು ಕೊಟ್ಟರೆ
ಜೆ ಸಿ ಬಿ ಹಾಕೊಂಡು ಹೇಳಿ.
ಇಲ್ಲ ಇಲ್ಲ, ಈಗ ಸರ್ ನೀವು ಸರ್ ಹೇಳಿದ್ದು ಸೈಟ್ ಇಲ್ಲದೆ ಇರೋದು.
ಸರ್ ಸ್ವಲ್ಪ ಇದು ಮಾಡ್ಕೊಂಡು
ಅಲ್ಲೇನ್ ಹಾಕಿದ್ರಿ?
ಅಲ್ಲಿ ಅವಾಗ ಮೊದಲು ಕಸ ಹಾಕ್ತಿದ್ರು ಸರ್, ಈಗ ನೋಡ್ರಿ ನಾವೇನು ಹಾಕ್ತಾ ಇಲ್ಲ ನಾವು.
ಹಾ, ಮತ್ತೆ ಆಯ್ತು, ಅದನ್ನ ಇದು ಮಾಡಿ ಒಂದು ಫುಡ್ ಕೋರ್ಟ್ ಮಾಡಿ. ಹೆಂಗೂ ಕಾಲೇಜ್ ರೋಡ್ ಅದಕ್ಕೆ ಯಾರಿಗೆ ಅವಕಾಶ ಕೊಡಿ?
ಅದನ್ನ ಮಾಡ.
ನಮ್ಮಂತ ಇನ್ಫ್ಲೂಯೆನ್ಸ್ ಮಾಡಿದವ್ರಿಗೂ ಬೇಡ, ರಾಜಕಾರಣಿಗಳು ನಾವು ಇನ್ಫ್ಲೂಯೆನ್ಸ್ ಮಾಡ್ತೀವಿ ಮಾಡಬೇಡಿ. ಯಾರಿಗೆ ನೀವು ಚೀಟಿ ಕೊಟ್ಟಿದ್ದೀರಲ್ಲ ಅವರಲ್ಲಿ ಆಯ್ಕೆ ಮಾಡಿ. ನೀವು ಕ್ಲೀನಿಂಗ್ ಸಲ ಒಂದು ಐವತ್ತು ರೂಪಾಯಿ ಏನೋ ತಗೊಂತೀರಲ್ಲ, ಅವ್ರಿಗೆ ಅವಕಾಶ ಕೊಡಿ, ಬೇರೆಯವ್ರಿಗಲ್ಲ.
ಹೌದು.
ಮಾಡ್ಬೇಕು. ನೀವು ಸೊ ತೆಗ್ಸಿಟ್ಟು ಮತ್ತೆ ನಾಳೆ ವರ್ಕ್ ಮಾಡೋದಿಲ್ಲ ಅಂದ್ರೆ ಹಾಕಂತಾರೆ.
ಇಲ್ಲ, ಇದು ಸರ್ ಡ್ರೈನ್ ಮಾಡ್ಲಿಕ್ಕೆ ಈಗ.
ಅದು ಏನ ನಾವು ನಿಮ್ಮ ಡ್ರೈನ್ ಮಾಡ್ತಿರೋ ಇದ್ ಮಾಡ್ತಿರೋ ಗೊತ್ತಿಲ್ಲ, ವರ್ಕ್ ಆಗ್ಬೇಕು. ಅವ್ರು ಅವರು ಪಾಪ ಹೊಟ್ಟೆ ಮೇಲೆ ತಣ್ಣಿ ಬಟ್ಟೆ ಇಟ್ಕೊಂತಾರೆ. ಇದು ಕಲ್ಲು ಅದನ್ನ ಎರಡು ತುತ್ತು ಊಟ ಮಾಡ್ತಿರೋದು ಇಲ್ಲಿಂದಲ್ಲ ಪಾಪ ಅದು.
ಹೌದು ಸರ್, ಅದೇ ಇರೋದಲ್ಲ, ಇಲ್ಲಿಂದ ಅಲ್ಲ ನಾವು ಎಂತ ನಾವು ಮಾಡೋದು.
ಹಾ, ಇಲ್ಲಿ ಕುಳ್ತಿ ಕುಳ್ತವೆ ಕುಳ್ತೀವಿ ಅಂತ ಹೇಳುದಿಲ್ಲ, ಬಟ್ ಎಲ್ಲಾದ್ರೂ ಅವ್ರಿಗೊಂದು ಅವಕಾಶ ಮಾಡ್ತಾರೆ. ಏನ್ ಮೊದಲೆಲ್ಲ ಮಾಡಿದಾರಲ್ಲ, ಪಟ್ ಅಂತ ಅಷ್ಟೊತ್ತಿಗೆ ತೆಗ್ದು ಆಮೇಲೆ ರಿಹ್ಯಾಬಿಲಿಟೇಷನ್ ಅಲ್ಲೆಲ್ಲ ಪಕ್ಕ ಪಕ್ಕ ಮಾಡ್ಕೊಂಡಿದ್ದಾರೆ. ಅವಕಾಶ ಇದ್ರೆ ಸಣ್ಣ ಪುಟ್ಟ ಮಾಡಿ, ಅವಕಾಶ ಇದ್ರೆ ಸಣ್ಣ ಪುಟ್ಟ ಎಂತ ಮಾಡ್ಕೊಂತಾರೆ. ಎಲ್ಲಿವರೆಗೂ ಈ ಇಡೀ ಊರ್ ನೀವು ತೆಗಿತೀರಾ, ನಮ್ ನಮ್ದು ಯಾರ್ದು ಅಭ್ಯಂತರ ಇಲ್ಲ. ಒಂದ್ ಕಡೆ ತೆಗಿತೀರಾ ಒಂದ್ ಕಡೆ ಹಾಕ್ತೀರಾ ಅಂದ್ರೆ ನೀವು ರಾಜಕೀಯ ಮಾಡೋದಕ್ಕೆ ನೀವಲ್ಲ, ನೀವು ಅಧಿಕಾರಿಗಳು. ನೀವು ರೂಲ್ಸ್ ಅಂದ್ರೆ ಎಲ್ಲರಿಗೂ ಒಂದೇ, ಅವ್ರಿಗೊಂದು ಇವ್ರಿಗೊಂದು ನೀವು ಮಾಡ್ಬಾರ್ದು.
ಹೌದು.
ಅದನ್ನ ಮಾಡಿ.
ಈಗ ಡೆವಲಪ್ಮೆಂಟ್ ಮಾಡ್ತೀವಿ ಅಂದ್ರೆ ನಾ ಯಾಕೆ ಚರ್ಚೆ ಮಾಡ್ತೀವಿ,
ನಮ್ಗೆ ಜೀವನಕ್ಕೆ ಒಂದು ಏನಾದ್ರು ಮಾಡಿ, ನಾವು
ಹಾ
ವಿಷಯ
ನೋಡಿ ಬಾಡಿಗೆ
ಹಾ
ಇಟ್ಕೊಂಡು ಚರ್ಚೆ ಮಾಡ್ತೀವಿ,
ಎಲ್ಲ ಕೊಡ್ತಾ ಇದ್ದೇವೆ ಈಗ ಅಷ್ಟು.
ಹ್ಮ್
ಚರ್ಚೆ ಮಾಡಿ ಒಂದು ತೀರ್ಮಾನ.
ಸರ್ ಮಾಡೋಣ ಸರ್, ಎಲ್ಲ ಸರಿ ಮಾತಾಡಿ
ಹಾ ಹಾ ಏನೋ ಒಂದು ಅವಕಾಶ ಮಾಡ್ಕೊಡಿ, ಎಲ್ಲ ಬಡವ್ರೆ ಅಲ್ಲ.
ಹೌದು.
ಈಗ ನೀವೇ ಮೊದ್ಲೇ ಮೊದ್ಲೇ ಇಡ ಇಡೋದಕ್ಕೆ ಅವಕಾಶ ಮಾಡ್ಕೊಟ್ಟವ್ರು ನೀವೇ.
ನಾವು ನಾವು ಏನ್ ಇದ್ರಾಗಿಂದ ನಾವು ಜೀವನ ಮಾಡ್ಕೊಂಡು ತಿಂತಾ ಇದ್ದೇವಲ್ಲ ಸರ್.
ಈಗ ಅದೇ ಸಮಸ್ಯೆ ಬಂದಿದೆ.
ಈಗ ಅವ್ರ ಜೀವನಕ್ಕೆ ತೊಂದ್ರೆ ಕೊಡ್ತಿರೋರು ನೀವೇ
ನಾವ್ ಹೆಂಗ್ ನಾವ್ ರೋಡ್ ಮ್ಯಾಗ ಇಟ್ಕೊಂಡ್ ಜೀವನ ಮಾಡುತ್ತೆ ಹೆಂಗ್ ಹೇಳಕ್ ಸಾಧ್ಯ ಇದೆ ಸರ್?
ಅಲ್ಲ. ಹೇಳ್ದೆ ಅಂದ್ರೆ ಇಟ್ಕೊಂಡ್ರಲ್ಲ
ಅಲ್ಲ, ಇಟ್ಕೊಂಡ್ರು ಅವರು ಮಾಡ್ಕೊಂಡ್ರು, ಇಷ್ಟು ವರ್ಷದಿಂದ ಆಯ್ತು, ಈಗ ರೋಡ್ ಆಗ್ಲಕ್ಕೂ ಬಂತು.
ಅವ್ರು ತಳ್ಳು ಗಾಡಿ ಒಳಗ್ ಒಂದ್ ದಿವ್ಸ ಇಲ್ಲೇ ಒಂದ್ ದಿವ್ಸ
ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೇಳಿ, ಯಾವತ್ತರು ಈ
ಲೋನ್ ಉಂಟಲ್ಲ, ಲೋನ್ ಗೀನ್ ಮಾಡ್ಕೊಂಡಿದ್ರೆ ಲೋನ್
ಏನ್ ಹಂಗೆ ಹೇಳಕ್ ಬರೋದು.
ಜನ ತ್ರಾಸ್ ಕೊಟ್ಟಿಲ್ಲ. ನಾನ್ ಜನರಿಗೆ ಸಿಕ್ಕ ಹೇಳಿದ್ದೆ, ಅವ್ರು ಅಗ್ಲ ಮಾಡೋ ದಿನ ಇದ್ ಮಾಡೋ ದಿನ ಬಂದಾಗ ಬಿಟ್ಕೊಡ ಬಿಟ್ಕೊಟ್ಟಿ ಬಿಟ್ಕೊಟ್ಟಿದ್ದಾರೆ.
ಹೌದು, ಹೇಳಿದ್ರು, ಲಾಸ್ಟ್ ಟೈಮ್ ಹೇಳಿದ್ರು, ಲಾಸ್ಟ್ ಟೈಮ್ ಹೇಳಿದ್ರು.
ವಿತ್ ಇದು ಏನ್ ನಮ್ಗೆ ಎಷ್ಟೇ ತೊಂದ್ರೆ ಆದ್ರೂ ಬಿಟ್ಕೊಟ್ಟಿದ್ದಾರೆ. ಇಲ್ಲೂ ನೀವು ಅಂದ್ರೆ ಒಂದ್ ಸೈಡಿಂದ ಮಾಡ್ಕೊಂಡ್ ಬಂದ್ರೆ ಆಟೋಮೆಟಿಕ್ಲಿ ಹೇಳ್ತಾರ ಅವ್ರು.
ಇನ್ನು ಈ ಬಗ್ಗೆ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ಅವರನ್ನು ಕೇಳಿದಾಗ, ಈಗಾಗಲೇ ಹೈವೇಯ ಇಕ್ಕೆಲಗಳಲ್ಲಿರುವ ಸ್ಥಳ ಎನ್ಎಚ್ಐ ವಶದಲ್ಲಿದೆ. ಇಲ್ಲಿರುವ ಗೂಡಂಗಡಿಗಳನ್ನು ಕುಲ್ಲಾಪಡಿಸಿ ಐಆರ್ಬಿ ವಶಕ್ಕೆ ನೀಡುವಂತೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಈ ತೆರವು ಕಾರ್ಯಾಚರಣೆ ಕೈಗೊಂಡಿದ್ದೇವೆ. ಬಹುತೇಕರು ಸ್ವಯಂ ಪ್ರೇರಣೆಯಿಂದ ಗೂಡಂಗಡಿಗಳನ್ನು ತೆರವುಗೊಳಿಸುವ ಕಾರ್ಯ ಮಾಡಿದ್ದಾರೆ. ಹೆಗಡೆ ಕ್ರಾಸ್ನಿಂದ ಗಿಬ್ ಸರ್ಕಲ್ ವರೆಗೂ ಕುಲ್ಲಾಪಡಿಸುತ್ತೇವೆ. ಈ ಹಿಂದೆಯೂ ಹಲವು ಬಾರಿ ಗೂಡಂಗಡಿಕಾರರ ಗಮನಕ್ಕೆ ತಂದಿದ್ದೇವೆ. ಹೆದ್ದಾರಿ ಕಾಮಗಾರಿ ಆರಂಭವಾಗುತ್ತಿದ್ದಂತೆ ಕುಲ್ಲಾಪಡಿಸಿಕೊಡುವ ಭರವಸೆಯನ್ನ ಅವರು ನೀಡಿದ್ದರು. ಅದರಂತೆ ಈಗ ಆ ಸಮಯ ಬಂದಿದೆ, ಕಾರ್ಯಾಚರಣೆ ನಡೆದಿದೆ ಎಂದರು.
ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ I R B ಅವರು ಆ, ರಸ್ತೆ ಕಾಮಗಾರಿ ಮಾಡಲಿಕ್ಕೆ ಒತ್ತುವರಿ ಏನು ಮಾಡ್ಕೊಂಡಿದ್ದಾರೆ, ಅದನ್ನು ತೆರವುಗೊಳಿಸದೆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ ಹಿನ್ನೆಲೆಯಲ್ಲಿ ಆ, ಮಾನ್ಯ ಜಿಲ್ಲಾಧಿಕಾರಿಗಳ ಮೇಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ನಾವು ಇವತ್ತಿನ ದಿವಸ ಒತ್ತುವರಿ ಏನು ಮಾಡ್ಕೊಂಡಿದ್ದಾರೆ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಹೆಗ್ಡೆ ಕ್ರಾಸ್ನಿಂದ ಇವತ್ತು ನಾವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಆರಂಭ ಮಾಡಿದ್ದೀವಿ. ಅದನ್ನು ಗಿಬ್ ಸರ್ಕಲ್ವರೆಗೂ ಕೂಡ ಇವತ್ತೆ ಟೌನಿಗೆ ಸಂಬಂಧಪಟ್ಟಂತೆ ಎಲ್ಲಿ ತನಕ ಬರುತ್ತೆ ಅಲ್ಲಿವರೆಗೂ ಕೂಡ ಏನೇನು ಅತಿಕ್ರಮಣ ಮಾಡಿಕೊಂಡು ಏನು ಆ ಗೂಢ ಅಂಗಡಿಗಳನ್ನು ಎಲ್ಲ ಕಟ್ಟಿದ್ದಾರೆ, ಅವರು ಅವರಿಗೆಲ್ಲ ಮುಂಚಿತವಾಗಿ ಚೀಫ್ ಆಫೀಸರ್ ಅವರು ಈಗಾಗಲೇ ಆ, ನೀವು ಏನು ಎನ್ಕ್ರೋಚ್ಮೆಂಟ್ ಮಾಡಿದ್ದೀರ ಅದನ್ನು ತ- ಒತ್ತು- ಒತ್ತುವರಿನ ತೆರವು ಮಾಡಬೇಕು ಅಂತೇಳಿ ಈಗಾಗಲೇ ಅವರಿಗೆ ನಾವು ಹೇಳಿದ್ದೀವಿ. ಆದಾಗ್ಯೂ ಇನ್ನೂ ತನಕ ಒತ್ತುವರಿ ಹಾಗೇ ಇರೋದ್ರಿಂದ ಇವತ್ತಿನ ದಿನ ಕಾರ್ಯಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಪಟ್ಟಣ ಪಂಚಾಯತಿ ಮೂಲಕ ಈಗಾಗಲೇ ನಾವು ತಿಳಿಸಿದ್ದೀವಿ. I R B ಅವರು ಕೂಡ ಈ ಹಿಂದೆ ತಿಳಿಸಿದ್ವಿ. ಕಳೆದ ಡಿಸೆಂಬರಲ್ಲೂ ಕೂಡ ಇದೇ ಥರ ಒತ್ತುವರಿ ಕಾರ್ಯವನ್ನು ತೆರವುಗೊಳಿಸೋ ಕೆಲಸ ಮಾಡೋದು ಪ್ರಾರಂಭ ಮಾಡಿದ್ವಿ. ಆದರೆ ಈಗ ಇವತ್ತಿನ ದಿವಸದಲ್ಲಿ ನಮಗೆ ಆ ಒತ್ತುವರಿಯನ್ನು ತೆರವು ಮಾಡಬೇಕು ಹೇಳಿ ಮೇಲಾಧಿಕಾರಿಗಳ ನಿರ್ದೇಶನ ಬಂದ ಹಿನ್ನೆಲೆಯಲ್ಲಿ ನಾವು ಇವತ್ತು ತೆರವು ಮಾ- ಕಾರ್ಯ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಪಿಎಸ್ಐ ಮಂಜುನಾಥ ಗೌಡರ್ ಕಾರ್ಯಾಚರಣೆಗೆ ಭದ್ರತೆ ಒದಗಿಸಿದರು. ಪುರಸಭೆಯ ಶ್ರೀಧರ್ ಗೌಡ, ಹರ್ಷ, ಸಿಬ್ಬಂದಿ ಹಾಗೂ ತಹಶೀಲ್ದಾರ್ ಕಚೇರಿಯ ಅಧಿಕಾರಿಗಳು ಇದ್ದರು. Canara plus news, Kumta.